ಕೊಂಡಕ್ಕೆ ಅಳ್ಳನ್ನು ಹಾಕೋದ್ರಿಂದ ನಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವಿ ಅದು ಕೂಡ ನೆರವೇರುತ್ತೆ. ಮತ್ತು ಕೆಲವೊಬ್ರ ಕೈಯಲ್ಲಿ ಹುಲ್ಲುಗುರು ಅಂತೇಳಿ ಗುಳ್ಳೆ ಆಗಿರ್ತವೆ. ಆ ಗುಳ್ಳೆಗೋಸ್ಕರನೂ ಕೂಡ ಕೊಂಡಕ್ಕೆ ಅಳ್ಳು ಹಾಕಿದ್ರೆ ಅವು ಮೂರು ವರ್ಷದಲ್ಲಿ ಕೂಡ ಗುಳ್ಳೆ ಎಲ್ಲ ಉದುರೋಗ್ತವೆ. ಯಾವುದೇ ರೀತಿ ಕೈಯಲ್ಲಿ ಗುಳ್ಳೆ ಇರೋದಿಲ್ಲ, ಅದು ಕೂಡ ನಿಜ.
Hey guys, welcome back to Sumithra Gowda YouTube channel. ಈ ವಿಡಿಯೋ ಬಂದು ಕೊಂಡು ಸೌದೆ ತೊಗೊಂಡೋಗೋ ವಿಡಿಯೋ ಆಗಿರುತ್ತೆ. ನಮ್ಮೂರಿಂದ ಉಜ್ಜಿನಿ ಚೌಡೇಶ್ವರಿ ಅಮ್ಮನವರಿಗೆ ಕೊಂಡು ಸೌದೆನ ಯಾವ ರೀತಿ ತೊಗೊಂಡೋಗ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಮತ್ತು ಕೊಂಡಕ್ಕೆ ಬೆಂಕಿನ ಯಾವ ರೀತಿ ಎತ್ತಾರೆ, ನಮ್ಮ ಕಡೆ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ ಹಬ್ಬನ ಅನ್ನೋದು ಈ ವಿಡಿಯೋ ಪೂರ್ತಿ ನೋಡ್ಬೋದು ನೀವು.
ಈ ಮಣ್ಣಲ್ಲಿ ಮುತ್ತನ್ನು ತೆಗೆವ ಗಂಡು, ಈ ಮಂಡ್ಯದ ಗಂಡು.
ಇದು ಬಂದು ದೇವಸ್ಥಾನ ಸುತ್ತಮುತ್ತ ಜಾತ್ರೆನೂ ಕೂಡ ತುಂಬ ಜೋರಾಗಿ ಕಟ್ಟಿತ್ತು. ಮತ್ತು ನಮ್ಮ ಊರ ಕಡೆ ಕೊಂಡು ಸೌದೆ ದಿನ ಮಡೆಯನ್ನು ಕೂಡ ಮಾಡ್ತಾರೆ. ನಾವು ಕೂಡ ಮಾಡಿದ್ವಿ ಮಡೆಯನ್ನ. ಆ ಉಜ್ಜಿನಿ ಅಂತ ಊರಿರುತ್ತಲ್ಲ, ಆ ಊರಲ್ಲಿ ದೇವಸ್ಥಾನದ ಹತ್ರನೇ ಕೂಡ ಮಡೆನ ಮಾಡ್ತಾರೆ. ಕೆಲವರು ಮನೇಲೂ ಕೂಡ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ತೋಟದ ಹತ್ರ ಹೋಗಿ ಒಲೆ ಇಕ್ಕೊಂಡು ಮಡೆಯನ್ನ ಮಾಡ್ತಿದ್ರು. ಬಟ್ ಈಗ ಯಾರೂ ಆ ಥರ ಮಾಡ್ತಾಯಿಲ್ಲ, ಮನೇಲೇ ಕೂಡ ಮಾಡ್ತಾರೆ. ಕೆಲವೊಬ್ಬರು ದೇವಸ್ಥಾನದ ಹತ್ರನೂ ಕೂಡ ಹೋಗಿ ಮಡೆ ಅನ್ನನ ಮಾಡ್ತಾರೆ. ಮಡೆ ಅನ್ನ ಯಾವ ರೀತಿ ಮಾಡೋದು ಅಂತೇಳಿ ಬರೀ ಮಡೆಯನ್ನ ರೆಸಿಪಿನೇ ನಾನು ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸುತ್ತ ಏಳಳ್ಳಿ ಊರಲ್ಲಿ ಹಬ್ಬನ ಮಾಡ್ತಾರೆ. ಎಲ್ಲ ಊರಿಂದನೂ ಕೂಡ ಈ ರೀತಿ ಸೌದೆನ ತಂದು ದೇವಸ್ಥಾನದ ಹತ್ರನೂ ಕೂಡ ಹಾಕಿ ಈ ಥರ ಸೌದೆನೂ ಕೂಡ ಕ್ರೈನು ಮತ್ತು ಜೆ ಸಿ ಬಿ ಮುಖಾಂತರ ಈ ಥರ ಸೌದೆನ ದೊ ಜೋಡಿಸ್ತಾರೆ. ಸೌದೆನ ಜೋಡಿಸಾದ್ಮೇಲೆ ಕೆಲವೊಬ್ಬರು ಕೊಂಡಕ್ಕೆ ಅಳ್ಳಾಕೋದು ಅಂತಲೇ ಹೇಳ್ತಾರೆ. ಕೊಂಡಕ್ಕೆ ಅಳ್ಳಾಕಿದ್ರೆ ನಾವೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀವಿ ಅದು ಆಗುತ್ತೆ ಅಂತೇಳಿ. ನೀವು ನೋಡಿರ್ಬೋದು, ಎಲ್ಲರೂ ಕೂಡ ಕೈಲಿ ಅಳ್ಳನ್ನು ಹಾಕ್ತಾಯಿದ್ರು. ನಾನು ಕೂಡ ಅಳ್ಳನ್ನು ಹಾಕಿದ್ದೆ. ಮೂರು ವರ್ಷ ಹರಕೆ ಮಾಡಿಕೊಂಡು ಮೂರಿಡಿ ಇಲ್ಲ ಐದು ಇಡಿ, ಮೂರು ವರ್ಷ ಆದರೆ ಮೂರು ಇಡಿ ಹಾಕಬೇಕು, ಐದು ವರ್ಷ ಆದರೆ ಐದು ಇಡಿ ಅಳ್ಳನ್ನು ಹಾಕಿ ಹರಕೆ ಮಾಡ್ಕೊಬೇಕು. ಉಪವಾಸ ಇದ್ದು ಅಳ್ಳನ್ನು ಹಾಕಬೇಕು, ಊಟ ಮಾಡಬಾರ್ದು. ನಾನು ಕೂಡ ಉಪವಾಸ ಇದ್ದು ಅಳ್ಳನ್ನು ಹಾಕಿ ಮತ್ತು ಕೊಂಡಕ್ಕೆ ಬೆಂಕಿ ಎಲ್ಲ ಇಟ್ಟಾದಮೇಲೆ ಊಟನೂ ಕೂಡ ಮಾಡಿದೆ. ಅಲ್ಲೇನೂ ಕೂಡ ಪ್ರಸಾದನ ಕೂಡ ಕೊಡ್ತಾಯಿದ್ರು. ನಾನು ಕೂಡ ಅಲ್ಲೇನೂ ಊಟ ಮಾಡಿ ಒಪ್ಪತ್ತನ್ನು ಬಿಟ್ಟು ಇದೆಲ್ಲ ಮಾಡೋ ಅಷ್ಟರಲ್ಲಿ ಸಾಯಂಕಾಲ ಒಂದು ಆರು ಗಂಟೆ ಆಗಿತ್ತು. ಆರು ಗಂಟೆ ಮೇಲೇ ಕೊಂಡಕ್ಕೆ ಬೆಂಕಿನ ಇಡೋದು, ಸುತ್ತ ದೇವರು ಒಂದು ಮೂರು ಸಲ ಮೆರವಣಿಗೆ ಮಾಡಿ ಬಾಯಿ ಬೀಗ ಚುಚ್ಚಿರ್ತಾರಲ್ಲ ಅದೆಲ್ಲ ತೆಗೆದು, ಬಾಯಿ ಬೀಗ ಎಲ್ಲ ತೆಗೆದು ಆಮೇಲೆ ಲಾಸ್ಟಲ್ಲಿ ಕೊಂಡಕ್ಕೆ ಬೆಂಕಿನ ಹಾಕಿದ್ರು. ಕೊಂಡಕ್ಕೆ ಬೆಂಕಿ ಎಲ್ಲ ಹಾಕಿ ಆದಮೇಲೆ ಅವರು ಕೂಡ ಗುಡ್ರು ಅಂತೇಳಿ ಬರ್ತಾರೆ. ಅವರು ಕೂಡ ಮನೆ ಕಡೆ ಹೊಂಟರು, ಅವರು ಕೂಡ ಉಪವಾಸ ಇರ್ತಾರಲ್ಲ. ಇದು ಬಂದು ಸಂಜೆ ಆರು ಗಂಟೆಗೆ ಕೊಂಡಾನ ಹಾಕಿದ್ದು, ಬೆಂಕಿನ ಹಾಕಿದೆ. ಬೆಳಿಗ್ಗೆ ಅಷ್ಟರಲ್ಲಿ, ಬೆಳಿಗ್ಗೆ ನಾಲ್ಕು ಗಂಟೆ ಅಷ್ಟರಲ್ಲಿ ಅದು ಇಷ್ಟು ಸೌದೆ ಕೂಡ ಹುರ್ದು ಕೆಂಡ ಆಗಿರುತ್ತೆ. ಆವಾಗ ಕೆಂಡನ ಹಾಯ್ತಾರೆ. ಆ ವಿಡಿಯೋನ ನಾನು ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಡೇ ತ್ರೀ ಅಂತ ಹೇಳಿ. ಇದು ಬಂದು Day 2 ವಿಡಿಯೋ ಆಗಿರುತ್ತೆ.
ಈ ಥರ ಹಬ್ಬನ ಬೇರೆ ಯಾವ ಕಡೆ ಮಾಡ್ತಾರೆ ಅಂತ ನಿಮಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೇನಾದ್ರು ಇದು ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ನಾವು ಕೂಡ ದೇವ್ರ ದರ್ಶನ ಮುಗಿಸ್ಕೊಂಡು ಜಾತ್ರೆನೂ ಕೂಡ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.